ಹಲೋ, ಹಾಯ್, ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಆತ್ಮೀಯರೇ, ಈ ಒಂದು ವೇದಿಕೆ ನನಗೆ ಏನು ಕಲ್ಪಿಸಿಕೊಟ್ಟಿದ್ದೀರಾ ನೀವು. ನಾನು ಈ ಒಂದು ಶುಭ ಸಮಾರಂಭದಲ್ಲಿ ನಿಮ್ಮೆಲ್ಲರ ಆಸೆಯಂತೆ ನೀವು ಏನು ನಿರೀಕ್ಷೆ ಮಾಡ್ತಿದ್ದೀರಾ ಆ ಒಂದು ಮಾಹಿತಿಯನ್ನ ಕೊಡಲಿಕ್ಕೆ ಇಚ್ಛೆ ಪಡ್ತೀನಿ. ಸೊ ಇಲ್ಲಿ ನಾನು ಇವತ್ತು I T minister ಆಗಿದ್ದೀನಿ. I T minister ಆಗಿ ಪ್ರಮಾಣ ವಚನನ ತಗೊಂಡು ಒಂದು ಈ ಪ್ರಮಾಣ ವಚನದ ದಿನಾನೇ ನಿಮ್ಮೆಲ್ಲರಿಗೂ ಸಹ ಒಂದು ಹಾಮಿನ ಕೊಡಬೇಕು. ನನ್ನ ಒಂದು ಪ್ರಧಾನಮಂತ್ರಿ ಜೊತೆಗೆ ಈ ಒಂದು ಸೆಂಟ್ರಲ್ ಮಿನಿಸ್ಟರ್ ಆಗಿ ಇನ್ಫಾರ್ಮೇಶನ್ ಟೆಕ್ನಾಲಜಿ ಅಂತ ಕರಿತೀವಲ್ವಾ, ಅದರ ಒಂದು ಮಂತ್ರಿಯಾಗಿ ಆಯ್ಕೆ ಮಾಡಿದ್ದಾರೆ. ಸೊ ಇದು ನಿಮ್ಮೆಲ್ಲರಿಗೂ ಈಗ ತಾನೇ ಗೊತ್ತಾಗಿರೋ ವಿಷಯ ಅಲ್ವಾ? ಖುಷಿ ಆಗ್ತಿಲ್ವಾ? ಆಗ್ತಿದೆ ಅಲ್ವಾ? ಸೊ
ತುಂಬಾ ಖುಷಿ ಆಗ್ತಿದೆ ಮೇಡಮ್.
ಹೌದು, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಏನಾಯ್ತು, ನಾನು ಎಂ ಎಲ್ ಎ ಆಗಿ ನಿಂತೆ. ಆದ್ರೆ ಏನಾಯ್ತು, ಸೋತೆ ಸೋತೆ. ನನಗೆ ಆಗ ಅನಿಸ್ತು, ಏನಕ್ಕೆ ಹೆಣ್ಣು ಹುಡುಗಿ ಇದ್ದಾಳೆ, ಏನಕ್ಕೆ ಬೇಕಿತ್ತೆಲ್ಲ ರಾಜಕೀಯ ಅಂದ್ರು. ಆದ್ರೂ ಧೃತಿಗೆಡ್ಲಿಲ್ಲ. ಯಾರು ನನ್ನ ಗುರುಗಳಿದ್ದಾರೆ, ಗುರುಗಳು ಎಂಕರೇಜ್ ಮಾಡಿದ್ರು, ಸೋಲು ಗೆಲುವಿನ ಸೋಪಾನ, ಸೋತರೆ ಚೆಂದ, ಅದೇ ತರ ಗೆಲುವಿನ ಮೆಟ್ಟಿಲು ಅಂದ ಅಂತ. ಸೊ ಅದನ್ನ ತಗೊಂಡು ನಾನು ಲೋಕ ಒಂದು ಇದು ಏನಿದೆ ಸೆಂಟ್ರಲ್ ಗವರ್ನಮೆಂಟ್ ಅಲ್ಲಿ ಈಗ I T minister ಆಗಿ ನಿಮ್ಗೆ ನನ್ನ ಮೊದಲನೇ ಹಾಮಿ ಏನು ಅಂತ ಹೇಳಿದ್ರೆ, call to I T minister take gift voucher ಅಂತ. ಸೊ ಇದು ಏನೂ ಇಲ್ಲ, I T ನಿಮ್ಮಲ್ಲಿ ಮೊಬೈಲ್ ಇದೆ, ಎಲ್ಲಾದ್ರೂ ಹೆಣ್ಮಕ್ಳ ಮೇಲೆ ಹರಾಸ್ಮೆಂಟ್ ನಡೀತಿದೆ, ಅತ್ತೆ ಸೊಸೆಗೆ, ಈ ತರ ನೀವು ನಿಮ್ಮ ಮೊಬೈಲ್ ಅಲ್ಲಿ ವಿಡಿಯೋ ರೆಕಾರ್ಡ್ ಮಾಡಿ I T minister three six nine number ಇದೆ, ಫ್ರೀ ಆಗಿ ನೀವು ಅದಕ್ಕೆ ವಿಡಿಯೋನ ಕಳಿಸಿ. ಸೊ ಅಲ್ಲಿ ಅಟ್ಟೆ ಅಂಟೆ ಅದೇ ಟೈಮಿಗೆ ನಮ್ಮ ಒಂದು ಪೊಲೀಸ್ ಫೋರ್ಸ್ ಬರುತ್ತೆ. ಸೊ ಅವರು ಹೆಲ್ಪ್ ತಗೊಂಡು ನಾವೊಂದು ಏನ್ ಹಿಂಸಾತ್ಮಕ ಕೃತ್ಯ ನಡೀತಾ ಇದೆ ಅದನ್ನ ಸ್ಟಾಪ್ ಮಾಡುತ್ತೆ ಅನ್ನೋ ಒಂದು ಭರವಸೆನ ಕೊಡ್ತಾ ನೀವೆಲ್ಲರೂ I T ಟೆಕ್ನಾಲಜಿಯನ್ನ ನಮ್ಮ ರಕ್ಷಣೆಗೆ ಬಳಕೆ ಮಾಡ್ಕೊಳ್ತೀರಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಧನ್ಯವಾದಗಳು.
ಸ್ನೇಹಿತರೆ, ನನ್ನ ಹೆಸರು ಸುವರ್ಣ ಎ. ಸ್ನೇಹಿತರೆ, ಬಂದಿದ್ದೆಲ್ಲ ಬರಲಿ, ಭಗವಂತನ ದಯೆ ಒಂದಿರಲಿ, ಏನೇ ಬರಲಿ ಎದುರಿಸುವ ಆತ್ಮವಿಶ್ವಾಸ ನಿನ್ನಲ್ಲಿ ಇರಲಿ ಅಂತ ಹೇಳ್ತಾರೆ. ಯಾವ ಮನುಷ್ಯ ಸಮಸ್ಯೆ ಇಲ್ಲ, ಯಾವ ಮನುಷ್ಯನಿಗೆ ತೊಂದರೆಗಳಿಲ್ಲ. ಕುಲಕರ್ಣಿ ಸರ್, ನಿಮಗೆ ಸಮಸ್ಯೆ ಇಲ್ವಾ? ಯಾಕೆ ಬಂದಂಗೆ ಕೂತಿದ್ದೀರಾ? ಜೀವನದಲ್ಲಿ ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ, ಏನೇ ಬರಲಿ ಎದುರಿಸು, ಇಡೀ ಜಗತ್ತು ನಿನ್ನನ್ನ ಎದ್ದು ನಿಲ್ಲುವಂತೆ ಮಾಡುತ್ತೆ ಅಂತ ಹೇಳ್ತಾರೆ. ಅದನ್ನು ಇಟ್ಕೊಳ್ಳಿ. ಅದನ್ನು ಇಟ್ಕೊಂಡೆ ಇವತ್ತು ಈ ಜಾಗದಲ್ಲಿ ಬಂದು ನಾನು ನಿಂತಿದ್ದೀನಿ. ನನಗೆ ಸಮಸ್ಯೆ ಇಲ್ಲ ಅಂತ ತಿಳ್ಕೊಬೇಡಿ ಬಂಧುಗಳೇ.
ಸಂದೀಪ್ ಸರ್, ಸಮಸ್ಯೆ ಇಲ್ವಾ? ಇದೆ. ಮಹೇಶ್ ಸರ್ಗಿಲ್ವ ಸಮಸ್ಯೆ? ಬೇಜಾನಿದೆ. ಆದ್ರೂ ಕೂಡ ನಗು ನಗುತ್ತಾ ಇರುವ ಸಮಸ್ಯೆಯನ್ನು ಎದುರಿಸತಕ್ಕಂಥ ಮನುಷ್ಯನನ್ನ ತಿಳಿದು ನಾನಿವತ್ತು ಸಮಸ್ಯೆ ಎದುರು ನಿಂತಿದ್ದೀನಿ. ಸಮಸ್ಯೆ ಇಲ್ಲ. ಈ ಸ್ಪಾರ್ಕ್ ಅಕಾಡೆಮಿಗೆ ಬರ್ಬೇಕಂದ್ರೆ ಅನೇಕ ಸಮಸ್ಯೆ. ಆ ಸಮಸ್ಯೆಯನ್ನ ಹೇಗೆ ಪರಿಹರಿಸಿ ಬಂದೆ ಅಂದ್ರೆ, ಮಾತೆಂಬುದು ಜ್ಯೋತಿರ್ಲಿಂಗದ ವಿಡಿಯೋ ತೋರಿಸ್ದೆ, ಸತೀಶ್ ಸರ್ ತೋರಿಸ್ದೆ, ನನ್ನ ಸ್ನೇಹಿತರನ್ನೆಲ್ಲ ತೋರಿಸ್ದೆ, ಏನೇನು ಉಪಯೋಗ ಇದೆ ಅಂತ ತೋರಿಸ್ದೆ. ಅದೆಲ್ಲವನ್ನ ಅಳವಡಿಸಿ ಈಗ ನನ್ನ ಪತಿಗೆ ಸಮಜಾಯಿಸಿ ಕೊಟ್ಟು ಆ ಸಮಸ್ಯೆಯನ್ನ ಮೊಸರಲ್ಲಿ ಹೇಗೆ ದಾರವನ್ನ ತೆಗೆಯೋ ರೀತಿಲಿ ತೆಗೆದು ಪಕ್ಕಕ್ಕಿಟ್ಟು ಸಮಸ್ಯೆಯನ್ನ ಬಿಟ್ಟು ಇವತ್ತಿಲ್ಲಿ ನಿಮ್ಮ ಮುಂದೆ ನಿಂತಿದ್ದೀನಿ. ಹಾಗಾಗಿ ಸಮಸ್ಯೆಯನ್ನ ಸಮಸ್ಯೆ ಅಂತ ತಿಳಿದೆ ಆ ಸಮಸ್ಯೆಯನ್ನು ಒಂದು ಸವಾಲಾಗಿ ಸ್ವೀಕರಿಸಿ, ಸಮಸ್ಯೆಯನ್ನು ಒಂದು ಸವಾಲಾಗಿ ಸ್ವೀಕರಿಸಿ ಅದನ್ನ ನಾವು ಅಳವಡಿಸ್ಕೊಂಡು ಪ್ರತಿನಿಧಿಸ್ಕೊಂಡ್ರೆ ನಮ್ಮ ಜೀವನ ಉತ್ತಮವಾಗಿರ್ತದೆ ಅಂತ ಹೇಳ್ತಾ, ನಿಮ್ಮೆಲ್ಲ ಸಮಸ್ಯೆಗಳಿಗೆ ನಾನು ಒಂದು ಉದಾಹರಣೆ ಕೊಡ್ಬೇಕಂದ್ರೆ, ಶ್ರೀಮತಿ ಲೇ ರೇವತಿ ಅಂತಕ್ಕಂಥ ಲೇಖಕಿ, ತ್ರೀ ಜೆಂಡರ್ ಅಂತ ಕರೆಕಂತ ಲೇಖಕಿಯ ಒಂದು ಜೀವನ ಚರಿತ್ರೆಯನ್ನ ಸ್ನೇಹಿತರೆ ಅದ್ಕೊಳ್ಳಿ, ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಇದೆ ಅಂತ ಹೇಳ್ತಾ ನಾವು ಸಮಸ್ಯೆಯನ್ನ ಸಮಸ್ಯೆಯಾಗಿ ಸ್ವೀಕರಿಸದೆ ಸವಾಲಾಗಿ ಸ್ವೀಕರಿಸ್ಕೊಳ್ಳೋಣ. ನನ್ನಂತೆಯೇ ಅನೇಕ ಸಮಸ್ಯೆಗಳಿರೋರು ಕೂಡ ಬಗೆಹರಿಸ್ಕೊಳ್ಳೋಣ ಅಂತ ಹೇಳಿ ನನ್ಗೆ ಅವಕಾಶ ಮಾಡಿಕೊಟ್ಟೆ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಪ್ರಮೀಳಾ ಫ್ರಮ್ ಕೋಲಾರ. ಇವತ್ತು ವಿಫಲತೆಯ ಮೆಟ್ಟಿಲನ್ನ ಮೆಟ್ಟಿ ನಿಂತು ಗೆಲುವಿನ ಸೋಪಾನದ ಹಾಸುಗಲ್ಲನ್ನ ಮಾಡಿಕೊಂಡಿರುವ ಒಬ್ಬ ದಿಟ್ಟ ಮಹಿಳೆಯ ಒಂದು ಕಥೆಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಒಂದು ಊರಿನಲ್ಲಿ ಒಂದು ಬಡ ಹುಡುಗಿ ಇರ್ತಾಳೆ. ಆ ಹುಡುಗಿ ಎಜುಕೇಶನ್ ಮಾಡುವಾಗ ಪಿ ಯು ಸಿನಲ್ಲಿ ಫೇಲ್ ಆಗ್ತಾಳೆ. ಅದು ಯಾವ ಸಬ್ಜೆಕ್ಟ್ ಅಲ್ಲಿ ಗೊತ್ತಾ? ಮ್ಯಾಥ್ಸ್ ಅಲ್ಲಿ. ಯಾವಾಗ ಮ್ಯಾಥ್ಸ್ ಅಲ್ಲಿ ಫೇಲ್ ಆದ್ಲೋ, ಆಗಿನ ಕಾಲದಲ್ಲಿ ಒಂದು ವರ್ಷ ಫೇಲ್ ಅಂದ್ರೆ ಆಗ ಓದ್ಸೋದಕ್ಕೆ ಕಷ್ಟಪಡ್ತದೆ. ಅಪ್ಪ ಅಮ್ಮ ಏನ್ ಮಾಡಿದ್ರು, ಸಾಕು ಓದಿದ್ದು, ಮದುವೆ ಮಾಡ್ತೀವಿ, ಗಂಡನ ಮನೆಗೆ ಹೋಗು ಅಂತ ಅಪ್ಪ ಹೇಳ್ತಾರೆ. ಆದ್ರೆ ಅವಳ ಕನಸಾಗಿತ್ತು, ಅವಳು ಮುಂದೊಂದು ದಿನ ಸರ್ಕಾರಿ ಕೆಲಸಕ್ಕೆ ಹೋಗ್ಲೇಬೇಕು ಅಂತ ಪಣತೊಟ್ಟಿ ನಿಂತವಳು ತಂದೆನ ರಿಕ್ವೆಸ್ಟ್ ಮಾಡ್ಕೋತಾಳೆ, ಅಪ್ಪ ನಾನಿಲ್ಲ, ನಾನು ಒಂದು ಅವಕಾಶ ಮಾಡ್ಕೊಡಿ, ನಾನು ಒಂದ್ ಸತಿ ಯಾರು ಪಾಸ್ ಮಾಡ್ತೀನಿ ಅಂತ ಕೇಳ್ತಾರೆ. ಅವಾಗ ಅಪ್ಪ ಆಯ್ತು, ಒಂದು ಅವಕಾಶ ಕೊಡ್ತೀನಿ, ಪಾಸ್ ಮಾಡು ನೋಡು ಮಗಳೇ ಅಂತ. ಆಯ್ತು ಅಂತ ಹೇಳಿ ಮಗಳು ಓದ್ತಾಳೆ. ನೀರ್ ಕಟ್ಟೋವಾಗೂ ಓದೋದೆ, ಮನೆಯಲ್ಲೂ ಓದೋದೆ, ಓದಿ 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 ಇಡೀ ಗಣಿತವನ್ನ ಬಾಯ್ ಮಾಡಿ ಆದ್ರೂ ಅವಳು eighty percent eighty marks score ಮಾಡ್ತಾಳೆ. ಏಯ್ಟಿ ಮಾರ್ಕ್ಸ್ ಸ್ಕೋರ್ ಮಾಡಿ ಟಿ ಸಿ ಎಚ್ ಲೀಸ್ಟ್ ಅಲ್ಲಿ ಅವಳ ಹೆಸರು ಬರೋ ರೀತಿಯಲ್ಲಿ ಅವಳು ಓದನ್ನ ಮಾಡ್ತಾಳೆ. ಅವಳ ಫೇಲ್ ಆದ ಏಯ್ಟಿ ಮಾರ್ಕ್ಸ್ ಅವಳ ಒಂದು ವಿಫಲತೆ ಏನಾಯ್ತು, ಅವಳು ಟೀಚರ್ ಲಿಸ್ಟ್ ಅಲ್ಲಿ ಬರೋಳಂತ ಆದ್ಲು. ಬಂದಂತವಳ ವಿಫಲತೆ, ಅಲ್ಲಿ ಏಯ್ಟಿ ಮಾರ್ಕ್ಸ್ ಬರ್ದೇ ಇದ್ದಿದ್ರೆ, ಅವಳು ಮೊದಲೇ ಏನಾದ್ರೂ ಪಾಸ್ ಆಗಿದ್ದಿದ್ರೆ ನಿಜವಾಗ್ಲೂ ಅವಳಿಗೆ ಮ್ಯಾಥ್ಸ್ ಅಲ್ಲಿ ತರ್ಟಿ ಫೈವ್ ಬರ್ತಾ ಇತ್ತು ಅಷ್ಟೇ. ಅವಳು ಯಾವ ಲಿಸ್ಟಲ್ಲೂ ಹೆಸರು ಬರ್ತಾ ಇರಲಿಲ್ಲ. ಅವಳ ಸರ್ಕಾರಿ ಕೆಲಸದ ಆಸೆಯ ಕನಸು ಹಾಳಾಗಿ ಹೋಗ್ತಾ ಇತ್ತು. ಯಾವಾಗ ಅವಳು ತನ್ನ ಆಸೆಯನ್ನ ಅವಳನ್ನು ವೃತ್ತಿಯಾಗಿ ಮಾಡಿಕೊಂಡು ಚಾಲೆಂಜ್ ಆಗಿ ತಗೊಂಡ್ಲೋ, ಇವತ್ತು ಅವಳು ಸಾಧನೆಯ ಮೆಟ್ಟಿಲೇರಿ ನಿಂತಿದ್ದಾಳೆ. ಅವಳ ಬೇರಾರು ಅಲ್ಲ, ಇಲ್ಲಿ ನಿಂತಿರುವ ಈ ನಿಮ್ಮ ಪ್ರಮೀಳಾ ನಾಯಕ್ ಇದ್ದಾಳೆ. ಹಾಗಾಗಿ ಬಂಧುಗಳೇ, ನಿಮ್ಮೆಲ್ಲ ಮಕ್ಕಳನ್ನ ವಿಫಲತೆಯ ಮೆಟ್ಟಿಲನ್ನ ಅವರಲ್ಲಿ ನೀವು ಬೀರಬೇಡಿ. ಅವರಿಗೆ ಆತ್ಮವಿಶ್ವಾಸ ಕೊಡಿ, ಆತ್ಮಸ್ಥೈರ್ಯ ಕೊಡಿ, ಅವರನ್ನು ಮುನ್ನುಗ್ಗಲು ಕೊಡಿ. ಅವರು ಮುಂದೊಂದು ದಿನ ಬೆಳಕಾಗಿ ಈ ರೀತಿಯಾಗಿ ಎಲ್ಲರ ಮುಂದೆ ಪ್ರಜ್ವಲಿಸ್ತಾರೆ ಅಂತ ಹೇಳ್ತಾ ನನ್ನ ಈ ಮಾತಿಗಾಗಿ ವಿರಾಮವನ್ನು ತಿಳಿಸ್ತಾ, thank you, thank you so much.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ಕಾಲದ ಮಕ್ಕಳು ನಾವು, ನಮಗೇನೇನೋ ಭಯವಿಲ್ಲ. ಇಂದಿನ ಕಾಲದ ಮಕ್ಕಳು ನಾವು, ನಮಗೇನೇನೋ ಭಯವಿಲ್ಲ. ಗೂಗಲ್ ದೇವನ ಕರುಣೆ ಇದೆ, ಗೂಗಲ್ ದೇವನ ಕರುಣೆ ಇದೆ. ಫೇಲಾಗುವ ಭಯವಿಲ್ಲ, ಫೇಲಾಗುವ ಭಯವಿಲ್ಲ. ನೋಡ್ರಿ, ಇವತ್ತಿನ ಮಕ್ಕಳ ಮನಸ್ಥಿತಿ ಹೇಗಿದೆ ಅಂದ್ರೆ, ಅವ್ರಿಗೆ ಫೇಲ್ ಆಗುವ ಭಯನೇ ಇಲ್ಲ. ಅದಷ್ಟೇ ಭಯ ಇಲ್ಲ ಅವ್ರಿಗೆ. ಏನಂದ್ರೆ, ತಂದೆ ಒಂದು ನೀತಿ ಇಲ್ಲ, ತಾಯಿಯ ಪ್ರೀತಿನೂ ಇಲ್ಲ. ಯಾಕಂದ್ರೆ ತಂದೆ ತಂದೆ ಆಫೀಸಿಗೆ ಹೋದ್ರೆ, ತಾಯಿ ಕೂಡ ತನ್ನ ಕೆಲಸದಲ್ಲಿ ತೊಡಗಿದ್ರೆ ಮಕ್ಕಳು ಬರೀ ಗೂಗಲ್ ಅಲ್ಲೇ ಇರ್ತಾರೆ, ಅಲ್ಲೇ ಸಿಗತ್ತೆ ಅವ್ರಿಗೆ ಪ್ರೀತಿ. ಇನ್ನ ಗುರುವಿನ ನೀತಿ ಕೂಡ ಇಲ್ಲ, ಗುರುವಿನ ನೀತಿ ಕೂಡ ಇಲ್ಲ. ಗುರು ಏನಾದ್ರೂ ಹೇಳಕ್ ಹೋದ್ರೆ ಈಗ ನಾವು ಕಣ್ಣು ತೆರೆದು ನೋಡಿದ್ರು ಕೂಡ ಅದು ತಪ್ಪಾಗತ್ತೆ. ಅದಕ್ಕಾಗಿ ಗುರು ಹೆಚ್ಚು ಬೇಯೋದಿಲ್ಲ, ಹೊಡೆಯೋದಿಲ್ಲ, ಆಗಿನ ಚಾಟಿ ಏಟುಗಳು ಇಲ್ಲ. ಯಾಕಂದ್ರೆ ಈಗೆಲ್ಲ ಕಾನೂನು ಆ ರೀತಿ ಆಗಿದ್ದಾವೆ. ಅದಕ್ಕಾಗಿ ಮಕ್ಕಳಿಗೆ ಭಯನೇ ಇಲ್ಲ ಅಂತ. ಮತ್ತೆ ಅಜ್ಜಿ ಹೇಳುವಂತ ಕಥೆಗಳಿಲ್ಲ. ಎಲ್ಲಿ ಕಥೆ ಹೇಳ್ತಾರೆ? ಅಜ್ಜಿ ಅಲ್ಲಿ ಹಳ್ಳಿಗಳಲ್ಲಿದ್ರೆ, ತಂದೆ ತಾಯಿ ಇಲ್ಲಿ ಸಿಟಿಗಳಲ್ಲಿ ಇರ್ತಾರೆ. ಅವ್ರಿಗೆ ಯಾರು ಕತೆ ಹೇಳ್ತಾರೆ? ಎಲ್ಲ ಕತೆಗಳು ಹೋಗ್ಬಿಟ್ಟು. ಅದಕ್ಕಾಗಿ ತಂದೆ ತಾಯಿಯ ಜೊತೆ ಅಜ್ಜ ಅಜ್ಜಿಯರಿದ್ರೆ ಮುದ್ದು ಆಗಿ ಬೆಳಿತವೆ ಮಕ್ಕಳು. ಅವರಿಗೆ ನೀತಿ ಇರ್ತದೆ. ತ ಗುರುವಿನ ನೀತಿ ಇದ್ರೆ ಅವರು ಯಾವ ರೀತಿಯ ಒಳ್ಳೆಯ ಪ್ರಜೆಯಾಗಿ ಬೆಳೀತಾರೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಗುರುವಿಗೆ ಶರಣಾಗಬೇಕು, ತಂದೆಯ ಮಾತು ಕೇಳಬೇಕು, ತಂದೆಯ ತಾಯಿಯ ಪ್ರೀತಿಯಿಂದ ನೋಡಿಕೊಳ್ಬೇಕು, ಅಂತ ಮಕ್ಕಳನ್ನ ಬೆಳೆಸಬೇಕು ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ.
ನಾನು ಟಿ ವಿ ಮಂಜುಳಾದೇವಿ, ಸಹ ಶಿಕ್ಷಕಿ ಯಲಹಂಕ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ ನಮಸ್ಕಾರ ಹೇಳೋದು ನಮ್ಮ ಸಂಸ್ಕಾರ. ಮಗು ಹುಟ್ಟಿದಾಗ ಅನೇಕ ಗುಣಗಳಿರುತ್ತೆ, ಬೆಳೀತಾ ಬೆಳೀತಾ ಒಳ್ಳೆ ಗುಣಗಳು ಬೆಳೀತಾ ಬರುತ್ತೆ. ಆದ್ರೆ ದೊಡ್ಡವರಾಗ್ತಾ ಆಗ್ತಾ ವಾತಾವರಣದಿಂದ ಬೇರೆ ಬೇರೆ ಕೆಟ್ಟ ಗುಣಗಳು ಅವ್ರಿಗೆ ಅಳವಡಿಕೆ ಆಗ್ತಾ ಹೋಗುತ್ತೆ. ಆದ್ರೆ ಒಳ್ಳೆ ಗುಣಗಳು ಅಂತ ಅಂದಾಗ ಮಾನವೀಯ ಮೌಲ್ಯಗಳು ಪ್ರತಿಯೊಬ್ಬರಲ್ಲೂ ಕೂಡ ಇರ್ತವೆ. ಪ್ರಾ ಪ್ರಾಣಿ ಪಕ್ಷಿಗಳಲ್ಲೂ ಕೂಡ ಒಳ್ಳೆ ಗುಣಗಳಿದೆ. ನಾಯಿ ಪ್ರಾಮಾಣಿಕತೆ, ಜೇನುಹುಳು ಪರೋಪಕಾರ, ಹಾಗೆ ಹದ್ದು ಸೂಕ್ಷ್ಮತೆ, ಹಾಗೆ ಏನು ಇದು ಜೇನುಹುಳು ಏನಾಗುತ್ತೆ ಪರೋಪಕಾರ, ಬಸವಣ್ಣ ಹಸು, ಅವೆಲ್ಲ ಏನಾಗುತ್ತೆ ಶ್ರಮಜೀವಿ, ಬಸವ ಶ್ರಮಜೀವಿ. ಕಾಗೆ ಎಲ್ಲರಿಗೂ ಹಂಚುವ ಗುಣ ಕಾಗೆ ಇರ್ತದೆ. ಹಾಗೆ ಪ್ರಾಣಿಗಳಲ್ಲಿ ಅತ್ಯಂತ ಪ್ರಾಮಾಣಿಕ ಪ್ರಾಣಿ ನಾಯಿ. ಅದ್ರದ್ದೊಂದು ಕತೆ ಹೇಳ್ತೀನಿ. ಆ ನಾಯಿ ಸೋಮನಗೌಡರು ಅಂತ ಇರ್ತಾರೆ, ಅವ್ರ ಹತ್ರ ಒಂದು ನಾಯಿ ಸಾಕಿರ್ತಾರೆ. ಅವರು ಊರಿಗೆ ಹೋಗ್ತಾರೆ ಮದುವೆಗೆ ಅಂತ. ಬೇರೆ ಊರಿಗೆ ಹೋದಾಗ ಆ ನಾಯಿ ಕಾವಲಿರುತ್ತೆ. ರಾತ್ರಿ ಕಳ್ಳರು ಬರ್ತಾರೆ. ಬಂದಾಗ ಇದು ಬೊಗಳಲ್ಲ, ಅಲ್ಲಿ ಮನೆಯಲ್ಲಿ ನಿಂತು ನೋಡುತ್ತೆ. ಕಳ್ಳರು ಬಂದು ಸೊ ಒಡವೆ ಹಣವನ್ನು ಎತ್ಕೊಂಡು ಹೋಗ್ತಾರೆ. ಬೆಳಕರಿತಾ ಇರುತ್ತೆ. ಅವರು ಒಂದು ಗುಂಡಿಯಲ್ಲಿ ಅದನ್ನ ಮುಚ್ಚಿಡ್ತಾರೆ. ನಾಯಿ ಹಾಗೆ ಮನೆಯಲ್ಲಿ ನೋಡುತ್ತೆ. ಬೆಳಗ್ಗೆ ಸೋಮನಗೌಡರು ಬಂದಾಗ ಪಂಚೆ ಇಟ್ಕೊಂಡು ಎಳಿತಾ ಹೋಗುತ್ತೆ. ಆಗ ಅವರು ಎಳಿತಾ ಹೋದಾಗ ಅಲ್ಲಿ ಕರ್ಕೊಂಡು ಹೋಗುತ್ತೆ. ಅಲ್ಲಿ ನೋಡಿದಾಗ ಏನಿರುತ್ತೆ, ಅಲ್ಲಿ ಹಿಂಗೆ ಕೈ ತನ್ನ ಕಾಲುಗಳಿಂದ ಅದ್ದು ಅದ್ದು ತೋರಿಸುತ್ತೆ. ಅಲ್ಲಿ ನೋಡ್ತಾರೆ ಒಡವೆಗಳಿದೆ. ಆಗ ಅವರು ನೋಡಿದಾಗ ನಾನು ಸಾಕಿದ ಪ್ರಾಮಾಣಿಕ ಪ್ರಾಣಿ ಎಷ್ಟು ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ನನ್ನ ಆಸ್ತಿಯನ್ನ, ನನ್ನ ಒಡವೆ ವಸ್ತುಗಳನ್ನ, ಹಣವನ್ನ ಹಿಂದಿರುಗಿಸ್ತು ಅಂತ ಹೇಳ್ಬಿಟ್ಟು ಆ ಅವರು ತುಂಬಾ ಖುಷಿ ಪಡ್ತಾರೆ. ಹಾಗೆ ಇಲ್ಲಿರೋರೆಲ್ಲ ಕೂಡ ಪ್ರಾಮಾಣಿಕತೆಯಿಂದ ದುಡ್ದಿದ್ದ ದುಡ್ದಿದ್ದಾರೆ. ಹಾಗೆ ಒಂದು ಒಳ್ಳೆ ಗುಣ ಇದ್ರೆ ಅದರಿಂದ ಹಲವಾರು ಸದ್ಗುಣಗಳು ಬರ್ತವೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಆತ್ಮೀಯರೇ ನಮಸ್ಕಾರ. ಇವತ್ತು ನನಗೆ ಬಂದಿರುವಂತಹ ವಿಷಯ ಮಹಿಳೆಯರು ಶಕ್ತಿ ಮತ್ತು ಸಮಾಜ. ಮಹಿಳೆಯರನ್ನು ನಾವು ತುಂಬಾ ಗೌರವಪೂರ್ವಕವಾಗಿ ನೋಡ್ತೇವೆ. ಸಂಸ್ಕೃತದಲ್ಲಿ ಒಂದು ಮಾತಿದೆ, ಯತ್ರ ನಾರಂತೆ ಪೂಜಂತೆ ರಮಂತೆ. ಹೀಗೆ ಮಹಿಳೆಯರನ್ನ ದೇವತಾ ಮನುಷ್ಯರನ್ನಾಗಿ ನಾವು ನೋಡ್ತೇವೆ. ಅಂದ್ರೆ ಮಹಿಳೆಯರನ್ನ ಯಾವ ಸಮಾಜದಲ್ಲಿ ಪೂಜಿಸ್ತಾರೋ ಆ ಸಮಾಜ ಮುಂದೆ ಸುಸಂಸ್ಕೃತ ಸಮಾಜ ಆಗ್ತದೆ ಎನ್ನುವಂತ ಇದರ ಅರ್ಥವನ್ನ ನಾವು ನೋಡಿದ್ದೇವೆ. ಮಹಿಳೆಯರು ಒಂದೇ ಕ್ಷೇತ್ರದಲ್ಲ, ಎಲ್ಲಾ ಕ್ಷೇತ್ರದಲ್ಲೂ ದುಡಿತಾರೆ. ಕಾರಣ ಏನಂತಂದ್ರೆ, ನಮ್ಮ ತಾಯಿ ಬೆಳಗ್ಗೆ ಐದು ಗಂಟೆಗೆ ಎದ್ದು ಬಿಸಿನೀರು ಕಾಯಿಸ್ಲಿಲ್ಲ ಅಂತಂದ್ರೆ ನಾವು ಈ ಸ್ಥಿತಿಗೆ ಬರ್ತಿರ್ಲಿಲ್ಲ, ಇಲ್ಲಿ ನಿಲ್ತಿರ್ಲಿಲ್ಲ. ಅದು ಒಂದರಿಂದ ಇಟ್ಕೊಂಡು ಬೆಳಗ್ಗೆ ಐದು ಗಂಟೆಗೆ ಎದ್ದು ಲೈಟ್ ಹಚ್ಚೋಳು ಅವಳೆ, ರಾತ್ರಿ ಎಲ್ಲರೂ ಮಲಗಿದ ಮೇಲೆ ಲೈಟ್ ಆಫ್ ಮಾಡಿ ಮಲಗೋಳು ಅವಳೆ. ಇದು ಒಂದು ಶಕ್ತಿ ಇಲ್ಲ ಅಂತಂದ್ರೆ ಸಮಾಜ ಇಷ್ಟು ಮುಂದುವರಿಲಿಲ್ಲ, ಮುಂದುವರಿತಿರ್ಲಿಲ್ಲ ಎನ್ನುವಂಥ ವಿಷಯ. ಇವತ್ತು ತಂತ್ರಜ್ಞಾನದಲ್ಲಿ ನಾವು ಎಷ್ಟೇ ಮುಂದುವರೆದಿರಬಹುದು, ಆದ್ರೆ ಅದ್ರ ಹಿಂದೆ, ನಮ್ಮ ಯಶಸ್ಸಿನ ಹಿಂದೆ, ಆ ಕಂಡು ಹಿಡಿದವ್ರ ಹಿಂದೆ ಕೂಡ ಒಂದು ಮಹಿಳೆಯರ ಅತ್ಯದ್ಭುತ ಶಕ್ತಿ ಇದೆ ಎನ್ನುವಂಥದ್ದನ್ನು ನಾವು ನೆನಪಿಸಿಕೊಳ್ಳಲೇಬೇಕಾಗಿರ್ತಕ್ಕಂಥ ಈ ಸಂದರ್ಭ. ಇಂತಹ ಸಂದರ್ಭದಲ್ಲಿ ನಮ್ಮ ಸುಸಂಸ್ಕೃತ ಭಾರತದಲ್ಲಿ ಮಹಿಳೆಯರನ್ನ ಒಂದು ಶಕ್ತಿಯಾಗಿ ಕಾಣುವ ಬದಲು ನಾವು ದುರುಪಯೋಗದ ವಸ್ತುಗಳನ್ನಾಗಿ ಮಾಡ್ತಾ ಇರೋದು ಅದು ಅನ್ಯಾಯವಲ್ಲವೇ? ನಾವು ಶಿಕ್ಷಕರಾದವರು, ಸಮಾಜ ಸುಧಾರಕರು, ನಾಳೆ ಮುಂದೆ ಟ್ರೈನಿಂಗ್ ಕೊಡುವಂತವರು, ಇವರೆಲ್ಲರೂ ಒಂದು ವಾಗ್ದಾನವನ್ನು ಮಾಡಬೇಕಾಗಿದೆ. ಮಹಿಳೆಯರ ರಕ್ಷಣೆಗೆ ನಾವು ಬದ್ಧರಾಗಬೇಕಾಗಿದೆ. ಇದರ ಮೂಲಕವಾಗಿ ನಾವು ಸ್ಪೀಚ್ ಕೊಡ್ಲಿಕ್ಕೆ ಹೋದಾಗ ಎಲ್ಲ ಒಂದು ವಿಷಯವನ್ನ ನೋಡ್ತಾ ಹೋದಾಗ, ವಿಷಯವನ್ನ ನೋಡ್ಲಿಕ್ಕೆ ಹೋದಾಗ ಇದರ ಬಗ್ಗೆ ಜಾಗೃತಿ ಮೂಡಿಸಲೇಬೇಕಾದಂತಹ ಸಂದರ್ಭ ಬಂದಿದೆ. ಮಹಿಳೆಯರನ್ನ ಶಕ್ತಿಯಾಗಿ ಕಂಡಾಗ ಮುಂದಿನ ಸಮಾಜ ಸುಧಾರಿಸುವಲ್ಲಿ ಸಾಧ್ಯ ಆಗ್ತದೆ. ಯಾವಾಗ ಮಹಿಳೆ ಶಕ್ತಿಯಾಗಿ ಪರಿವರ್ತನೆ ಆಗ್ತಾಳೋ ಅವಾಗ ಸುಸಂಸ್ಕೃತ ಸಮಾಜ ನಿರ್ಮಾಣ ಆಗ್ತದೆ, ನಮ್ಮ ಭಾರತ ದೇಶದ ಸಂಸ್ಕೃತಿ ಉಳಿತದೆ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಧನ್ಯವಾದಗಳು.
ನಮಸ್ತೆ ಎಲ್ರಿಗೂ. ನಮಸ್ತೆ ಸ್ನೇಹಿತರೆ. ಇಲ್ಲಿ ನಾಲ್ಕು ಹುಡುಗರು ಮಾವಿನ ಹಣ್ಣನ್ನ ತಿನ್ಬೇಕು ಅಂತ ಹೇಳಿ ಒಂದು ಮಾವಿನ ತೋಪಿಗೆ ಹೋಗ್ತಾರೆ. ಆ ಮಾವಿನ ತೋಪಿನಲ್ಲಿ ಮಾವಿನ ಹಣ್ಣನ್ನ ಕೀಳ್ಬೇಕಾದ್ರೆ ಆ ತೋಟದ ಮಾಲೀಕ ಬಂದು ಗದರ್ತಾನೆ. ಆ ಗದರಿಕೆಯನ್ನ ಕೇಳಿ ಎಲ್ಲ ಹುಡುಗರು ಅಲ್ಲಿಂದ ಓಡಿ ಹೋಗ್ತಾರೆ. ಆದ್ರೆ ಒಂದು ಹುಡುಗ ಮಾತ್ರ ಅಲ್ಲೇ ನಿಂತಿರ್ತಾನೆ. ಮಾಲೀಕ ಬಂದು ಕೇಳ್ತಾನೆ, ನಿನ್ಗೆ ನಿನ್ನ ತಂದೆ ತಾಯಿ ಇದೇ ಬುದ್ಧಿವಾದವನ್ನ ನಿನ್ಗೆ ಹೇಳ್ಕೊಟ್ಟಿರೋದು, ಇದೇ ಬುದ್ಧಿಯನ್ನ ನಿನ್ಗೆ ಕಲಿಸಿರೋದು ಅಂತ. ಆಗ ಆ ಬಾಲಕ ಎಚ್ಚೆತ್ಕೋತಾನೆ, ಇನ್ ಮುಂದೆ ನನ್ನ ತಂದೆ ತಾಯಿಯ ಮಾನ ಮರ್ಯಾದೆಯನ್ನ ಕಳೆಯುವಂತಹ ಯಾವುದೇ ಕೆಲಸವನ್ನ ಮಾಡಬಾರ್ದು, ಕಳ್ಳತನವನ್ನ ಮಾಡಬಾರ್ದು, ಸುಳ್ಳನ್ನ ಹೇಳ್ಬಾರ್ದು ಅಂತ ಹೇಳಿ ಅವನು ತನ್ನ ಪ್ರಾಮಾಣಿಕತೆಯಿಂದ ನಡೆದು ಮುಂದೆ ನಮ್ಮ ದೇಶದ ಮೊಟ್ಟ ಮೊದಲ ಉಪರಾಷ್ಟ್ರಪತಿ ಆಗ್ತಾರೆ. ಆ ಎಂಟು ವರ್ಷದ ಬಾಲಕ ಮುಂದಿನ ಉಪರಾಷ್ಟ್ರಪತಿಯಾಗಿ ನಿಲ್ತಾರೆ. ಅದೇ ಅವರೇ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರು. ಹೀಗೆ ಎಷ್ಟೊಂದು ಮಹನೀಯರು, ಸಾಧಕರು, ವೀರರು ನಮ್ಮ ದೇಶದಲ್ಲಿದ್ದಾರೆ. ಅವ್ರನ್ನೆಲ್ಲರೂ ನಾವು ಸ್ಮರಿಸ್ತೀವಿ. ಯಾಕೆ ಅಂದ್ರೆ ಅವರ ಉತ್ತಮವಾದ ವ್ಯಕ್ತಿತ್ವದಿಂದ. ಅವರ ಉತ್ತಮವಾದ ವ್ಯಕ್ತಿತ್ವವನ್ನ ಇಂದಿಗೂ ನಾವು ನೆನೆಸ್ತೀವಿ ಅಂದ್ರೆ ಅವರ ಅವರ ಒಂದು ಉತ್ತಮ ವ್ಯಕ್ತಿತ್ವ ಬಂದಿರೋದು ಯಾವ ಕಾರಣದಿಂದ ಅಂದ್ರೆ ಅವರ ಪ್ರಾಮಾಣಿಕತೆಯ ನಡೆ ನುಡಿಗಳಿಂದ. ಹಾಗಾಗಿ ಇದೇ ರೀತಿ ನನ್ನ ಜೀವನದಲ್ಲಿ ಆಗಿರುವಂತಹ ಒಂದು ಘಟನೆ ಏನಂದ್ರೆ, ನಾನು ಪಿ ಯು ಸಿನಲ್ಲಿ ಓದ್ಬೇಕಾದ್ರೆ ನನ್ನ ಅಣ್ಣನಿಗೆ ಒಂದು ಸುಳ್ಳನ್ನ ಹೇಳಿದ್ದೆ. ಅದು ನನಗೆ ಮನವರಿಕೆಯಾಗಿ ಮತ್ತೆ ಅವನ ಹತ್ರ ಕ್ಷಮೆ ಕೇಳಿ ಇದುವರೆಗೂ ಸಹ ನಾನು ಅವನ ಬಳಿ ಒಂದೇ ಒಂದು ಸುಳ್ಳನ್ನು ಸಹ ಹೇಳಿಲ್ಲ. ಅದೇ ರೀತಿ ನಡ್ಕೊಂಡು ಬಂದಿದ್ದೇನೆ. ಅದೇ ರೀತಿಯಾಗಿ ನಡೆದಿದೆ ಆದ್ರೆ ಉತ್ತಮ ಜೀವನ ನನ್ನ ನಮ್ಮದಾಗತ್ತೆ. ಉತ್ ಪ್ರಾಮಾಣಿಕತೆ ಇರಲಿ ನಮ್ಮ ನಡೆಯಲ್ಲಿ, ಪ್ರಾಮಾಣಿಕತೆ ಇರಲಿ ನಮ್ಮ ನುಡಿಯಲ್ಲಿ, ಪ್ರಾಮಾಣಿಕತೆ ಇರಲಿ ನಮ್ಮ ಕಾರ್ಯದಲ್ಲಿ. ಪ್ರಾಮಾಣಿಕತೆ ಇದ್ದದ್ದೇ ಆದರೆ ಉತ್ತಮ ವ್ಯಕ್ತಿತ್ವ ನಮ್ಮದಲ್ಲಿ. ಹಾಗೆ ಪ್ರಾಮಾಣಿಕತೆಯಿಂದ ನಡೆದು ಉತ್ತಮ ವ್ಯಕ್ತಿತ್ವ ಪಡೆದು ಸಮಾಜದಲ್ಲಿ ಒಂದು ಮಾದರಿಯಾಗಿ ನಡೆಯುವಂತಹ ಹೆಜ್ಜೆಯನ್ನ ಹಾಕೋಣ ಎಂದು ಹೇಳುತ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರಗಳು. ಅಬ್ಬಸದ್ದ ವೆಂಡರ ಹಾಡ ಕರ್ತವ್ಯ ಕಾಹು ವಿಚೆ ಪಡನೆ ಅಥವಾ ತಾಡಿತು ಉಟನಕು ಹೂವರೆಜಿ ಬುದ್ಧಿಗೆ ಡೋಕರಿತು ತೋ ಪಡಜಾಯಿಸೆ ಪಡಜಾಯಿಸೆ ಡೋಕ್ರಿ ಪಡಜಾಯಿಸೆ ಪಡಜಾಯಿಸೆ ಡೋಕ್ರಿ ಪಡಜಾಯಿಸೆ. ಈ ಭಾಷೆ ತಮ್ಮ ಆಲಿಸಿರಬಹುದು, ಆದರೆ ಓದಿರಲಿಕ್ಕಿಲ್ಲ. ಈ ಭಾಷೆ ನಮ್ಮ ಬಂಧುಗಳಾಗಿರ್ತಕ್ಕಂಥ ಲಂಬಾಣಿ ಬಂಧುಗಳ ನಾನ್ ಸ್ಕ್ರಿಪ್ಟ್ ಲ್ಯಾಂಗ್ವೇಜ್ ಈ ಭಾಷೆ. ಇದು ಈ ಹಾಡನ್ನು ನಾನು ಯಾಕೆ ಹೇಳಿದೆ ಅಂದ್ರೆ, ನನ್ನ ಕನಸಿನ ಉದ್ಯೋಗ ಗುರು ಆಗಬೇಕು ಎಂದಿತ್ತು. ನನ್ನ ಕನಸಿನ ಉದ್ಯೋಗ ಗುರು ಆಗಬೇಕು ಎಂತಿತ್ತು. ಆದರೆ ನನ್ನ ಪೋಸ್ಟಿಂಗ್ ಮೊದಲು ಆಗಿತ್ತು ಒಂದು ಲಂಬಾಣಿ ತಾಂಡಾದಲ್ಲಿ. ಆವಾಗ ನಾನು ಚೆನ್ನಾಗಿ ಮಕ್ಕಳನ್ನ ಓದಿಸ್ಬೇಕು, ಬರೆಸ್ಬೇಕು, ಕಲಿಸ್ಬೇಕು, ಹಾಡಿಸ್ಬೇಕು, ಕುಣಿಸ್ಬೇಕು ಏನೆಲ್ಲ ಇಟ್ಕೊಂಡಿದ್ದೆ. ಆದರೆ ಆ ಭಾಷೆ ತೊಡಕಾಗಿತ್ತು, ಆ ಭಾಷೆ ತೊಡಕಾಗಿತ್ತು. ಆದ್ದರಿಂದ ನಾನು ಏನು ಮಾಡಿದೆ ಅಂತಂದ್ರೆ, ಭಾಷೆ ತೊಡಕಾಗಕ್ಕೆ ಬಿಡಬಾರ್ದು. ಪಂಚತಂತ್ರ ಒಂದು ಮಾತು ಹೇಳ್ತದೆ. ಏನು ಅಂತಂದ್ರೆ, ಯಸ್ಯ ನಾಸ್ತಿ ಸ್ವಯಂ ಪ್ರಜ್ಞಾ ಶಾಸ್ತ್ರ ಕಿಂ ಕರಿಷ್ಯತಿ. ಯಸ್ಯ ನಾಸ್ತಿ ಯಸ್ಯ ನಾಸ್ತಿ ಸ್ವಯಂ ಪ್ರಜ್ಞಾ ಶಾಸ್ತ್ರ ಕಿಂ ಕರಿಷ್ಯತಿ. ಲೋಚನಾಪ್ಯ ವಿಹೀನಸ್ಯ ದರ್ಪಣಂ ಕರೋತಿ ಕಿಂ. ನನ್ನ ಅಂತರಂಗದ ಕಣ್ಣುಗಳನ್ನು ತೆರೆದರೆ ಯಾವುದಾದ್ರೂ ಒಂದು ದಾರಿಯನ್ನು ನಾನು ಹುಡುಕಬಹುದಲ್ಲ, ಆ ಮಕ್ಕಳಿಗೆ ಕಲಿಸಬಹುದಲ್ಲ ಅಂತ ತಿಳ್ಕೊಂಡು ಅವರ ಭಾಷೆಯನ್ನ ನಾನು ಕಲಿತುಕೊಂಡೆ, ಅವರ ಜೊತೆ ಒಡನಾಡಿದೆ, ಅವರ ಭಾಷೆ ನನ್ನ ಭಾಷೆಯನ್ನಾಗಿಸಿಕೊಂಡೆ. ಆವಾಗ ಆ ಮಕ್ಕಳು ನನ್ನ ಮಾತನ್ನ ಆಲಿಸಿದರು, ನನ್ನ ಕಡೆ ಒಲಿದರು, ನನ್ನ ಜೊತೆ ಒಡನಾಡಿದರು. ಆಗ ನಾನು ಆ ಮಕ್ಕಳಲ್ಲಿ ಒಂದು ನಾನು ಏನು ಕಲಿಸಬೇಕು ಅಂತಕ್ಕಂಥ ಹಂಬಲ ಇಟ್ಕೊಂಡು ಹೋಗಿದ್ದೆ. ಆ ಹಂಬಲ ಈಡೇರಿತು. ಅದಕ್ಕೆ ನ ಗುರುರು ರಧಿಕಂ, ನ ಗುರುರು ರಧಿಕಂ. ಗುರು ಈ ಎರಡು ಶಬ್ದದ ಅರ್ಥನೇ ಗುಕಾರಸ್ತು ಅಂಧಕಾರಸ್ಯ ರುಕಾರಸ್ತು ಪ್ರವಿಶ್ಯತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಅವಕಾಶ ಕೈ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. Thank you.